ಎಲ್ಲರಿಗೂ ನಮಸ್ಕಾರ. Navachethana education channelಗೆ ಎಲ್ಲರಿಗೂ ಸ್ವಾಗತ. ನಾವು ಈ ದಿನ ಸಾಮಾನ್ಯ ಕನ್ನಡ ವಿಷಯಕ್ಕೆ ಸಂಬಂಧಪಟ್ಟಂತೆ ಕೆಲವೊಂದಿಷ್ಟು ಪ್ರಮುಖ ಪ್ರಶ್ನೋತ್ತರಗಳನ್ನು ನೋಡ್ತಾ ಹೋಗೋಣ. ಈ ಸೆಷನ್ನು FDA, SDA, group C, GPSTR ಮತ್ತು ಮುಂಬರುವ ಹೈಸ್ಕೂಲ್ ಟೀಚರ್ ಕನ್ನಡ ಶಿಕ್ಷಕ ಹುದ್ದೆಗೂ ಕೂಡ ಉಪಯುಕ್ತವಾಗಲಿದೆ. ಈಗ ನೀವು ಆಲ್ರೆಡಿ FDA ಮತ್ತು SDA ಪರೀಕ್ಷೆಗೆ ತಯಾರಿಯನ್ನು ಮಾಡ್ಕೊಳ್ತಾ ಇರ್ತೀರಾ. ನಿಮ್ಮ ತಯಾರಿಗೆ ಪೂರಕವಾಗಿ ಈ ಪ್ರಶ್ನೋತ್ತರಗಳು ಖಂಡಿತ ಸಹಾಯ ಆಗುತ್ತೆ. ಇದನ್ನು ನೀವು ಭಾಗ 1 ಅಂತ ಪರಿಗಣಿಸಿ ಮುಂಬರುವ ದಿನಗಳಲ್ಲಿ ನಾವು ಇನ್ನೂ ಹೆಚ್ಚಿನ ಪ್ರಶ್ನೋತ್ತರಗಳನ್ನು ನೋಡ್ತಾ ಹೋಗೋಣ. ಇವತ್ತಿನ ಮೊದಲನೇ ಪ್ರಶ್ನೆ, ಜೈಮಿನಿ ಭಾರತವು ಯಾವ ಷಟ್ಪದಿಯಲ್ಲಿ ರಚನೆಯಾಗಿದೆ ಅನ್ನುವಂಥದ್ದು. ಜೈಮಿನಿ ಭಾರತ ಇದು ವಾರ್ಧಕ ಷಟ್ಪದಿಯಲ್ಲಿ ರಚನೆಯಾಗಿರುವಂತಹ ಒಂದು ಪ್ರಮುಖ ಕೃತಿ. ಇದರ ಕರ್ತೃ ಲಕ್ಷ್ಮೀಶ. ಇಲ್ಲಿ ನಮಗೆ ಮತ್ತೊಂದು ರೀತಿ ಪ್ರಶ್ನೆಯನ್ನು ಕೇಳ್ಬೋದು, ಹರಿಶ್ಚಂದ್ರ ಕಾವ್ಯ ಇದು ಯಾವ ಷಟ್ಪದಿಯಲ್ಲಿ ರಚನೆಯಾಗಿದೆ ಅಂತ ಪ್ರಶ್ನೆಯನ್ನು ಕೇಳಿದರೆ ಇದಕ್ಕೂ ಕೂಡ ಉತ್ತರ ವಾರ್ಧಕ ಷಟ್ಪದಿ ಅನ್ನುವಂಥದ್ದೇ ಆಗಿರುತ್ತೆ. ಜೈಮಿನಿ ಭಾರತ ಮತ್ತು ಹರಿಶ್ಚಂದ್ರ ಕಾವ್ಯ ಈ ಎರಡು ಕೃತಿಯನ್ನು ನೆನ್ಪಿಟ್ಕೊಂಡಿರಿ. ಇವೆರಡೂ ಕೃತಿಗಳು ವಾರ್ಧಕ ಷಟ್ಪದಿಯಲ್ಲಿ ರಚನೆಯಾಗಿರುವಂತಹ ಪ್ರಮುಖ ಕೃತಿಗಳು. ಇನ್ನು ಎರಡನೆಯ ಪ್ರಶ್ನೆ, ಕವಿ ಕುಲಗುರು ಇದು ಯಾವ ಕವಿಯ ಬಿರುದಾಗಿದೆ? ಕವಿ ಕುಲಗುರು ಅನ್ನುವಂಥದ್ದು ಮಹಾಕವಿ ಕಾಳಿದಾಸನ ಬಿರುದು. ಮೂರನೆಯ ಪ್ರಶ್ನೆ, ಭ್ರಮರ ಇದು ಯಾರ ಕಾವ್ಯನಾಮವಾಗಿದೆ? ಭ್ರಮರ ಅನ್ನುವಂಥದ್ದು ಜಿ.ಪಿ. ರಾಜರತ್ನಂ ಅವರ ಕಾವ್ಯನಾಮವಾಗಿದೆ. ನಾಲ್ಕನೆಯ ಪ್ರಶ್ನೆ, ಕವಿಶಿಷ್ಯ ಇದು ಯಾರ ಕಾವ್ಯನಾಮ? ಕವಿಶಿಷ್ಯ ಅನ್ನುವಂಥದ್ದು ಪಂಜೆ ಮಂಗೇಶರಾಯರ ಕಾವ್ಯನಾಮ. ಕಾವ್ಯನಾಮ ಮತ್ತು ಬಿರುದುಗಳ ಸೆಷನನ್ನು ನಾನು ಈಗ ಆಲ್ರೆಡಿ ಮಾಡಿದ್ದೀನಿ, ಯಾರು ನೋಡಿಲ್ವೋ ಆ ಸೆಷನ್ಗಳನ್ನು ನೋಡಿ. FDA ಮತ್ತು SDA ಪರೀಕ್ಷೆಗಳಲ್ಲಿ ನಮಗೆ 2 ಅಂಕಕ್ಕೆ ಪ್ರಶ್ನೆಯನ್ನು ಕೇಳ್ತಾರೆ. ಬಿರುದುಗಳ ಬಗ್ಗೆಯೂ ಇರುತ್ತೆ, ಕಾವ್ಯನಾಮದ ಬಗ್ಗೆಯೂ ಕೂಡ ಪ್ರಶ್ನೆಗಳನ್ನು ಕೇಳಿರೋದನ್ನು ನಾವು ನೋಡ್ಬೋದು. ನೀವು ಪ್ರಶ್ನೋತ್ತರಗಳನ್ನು ಅಂದರೆ ಪ್ರಶ್ನೆ ಪತ್ರಿಕೆಗಳನ್ನು ಹೆಚ್ಚು ಹೆಚ್ಚು ಸಾಲ್ವ್ ಮಾಡಿ, ಖಂಡಿತವಾಗ್ಲೂ ನಿಮಗದು ಉಪಯುಕ್ತ ಆಗುತ್ತೆ. ನೆಕ್ಸ್ಟು ಐದನೇ ಪ್ರಶ್ನೆ, ಚಾಮರಸನ ಪ್ರಭುಲಿಂಗ ಲೀಲೆ ಯಾವ ಷಟ್ಪದಿಯಲ್ಲಿ ರಚನೆಯಾಗಿದೆ ಅಂದರೆ ಇದು ಭಾಮಿನಿ ಷಟ್ಪದಿಯಲ್ಲಿ ರಚನೆಯಾಗಿರುವಂತಹ ಕೃತಿಯಾಗಿದೆ. ನೆಕ್ಸ್ಟು, ಕುವೆಂಪುರವರು ಕನ್ನಡ ನಾಡಗೀತೆಯನ್ನು ಯಾವ ಕಾವ್ಯನಾಮದಡಿಯಲ್ಲಿ ಬರೆದರು? ಈಗ ಕನ್ನಡ ನಾಡಗೀತೆಯ ರಚನಾಕಾರರು ಕುವೆಂಪು ಅನ್ನುವಂಥದ್ದು ಎಲ್ರಿಗೂ ಗೊತ್ತು. ಈ ಒಂದು ನಾಡಗೀತೆ ಯಾವ ಕಾವ್ಯನಾಮದಡಿಯಲ್ಲಿ ಇವರು ರಚನೆ ಮಾಡ್ತಾರೆ ಅಂದರೆ ಕಿಶೋರ ಚಂದ್ರವಾಣಿ ಅನ್ನುವಂತಹ ಕಾವ್ಯನಾಮದಡಿಯಲ್ಲಿ 1924ರಲ್ಲಿ ರಚನೆ ಮಾಡ್ತಾರೆ. ಇನ್ನು ಏಳನೆಯ ಪ್ರಶ್ನೆ, ಸಮರಸವೇ ಜೀವನ ಇದು ಯಾರ ಪ್ರಮುಖ ಕಾದಂಬರಿಯಾಗಿದೆ ಅಂದರೆ ವಿಕೃ ಗೋಕಾಕ್ ಅವರ ಒಂದು ಕಾದಂಬರಿಯಾಗಿದೆ. ಮತ್ತು ಇವರ ಬಗ್ಗೆ ನಾನು ಹಿಂದಿನ ಸೆಷನ್ನಲ್ಲಿ ಹೇಳಿದ್ದೀನಿ ಆಲ್ರೆಡಿ. ಇವರ ಪ್ರಮುಖ ಕೃತಿಗಳು ಯಾವುದು ಮತ್ತು ಇವರ ಯಾವ ಕೃತಿಗೆ ಜ್ಞಾನಪೀಠ ಪ್ರಶಸ್ತಿ ಲಭಿಸಿದೆ ಅಂದರೆ ಭಾರತ ಸಿಂಧು ರಶ್ಮಿ ಅನ್ನುವಂತಹ ಕೃತಿಗೆ 1990ರಲ್ಲಿ ಇವರಿಗೆ ಜ್ಞಾನಪೀಠ ಪ್ರಶಸ್ತಿ ಲಭಿಸುತ್ತೆ. ಕಲೋಪಾಸಕ ಪಯಣ ಅನ್ನುವಂಥದ್ದು ಇವರ ಮೊದಲ ಕಾವ್ಯವಾಗಿದೆ ಅನ್ನುವಂಥದ್ದು.
ಎಂಟನೆಯ ಪ್ರಶ್ನೆ, ಸಪ್ತವರ್ಣದ ಸ್ವಪ್ನ ಇದು ಯಾರ ಕಾದಂಬರಿಯಾಗಿದೆ? ಸಪ್ತವರ್ಣದ ಸ್ವಪ್ನ ಅನ್ನುವಂಥದ್ದು ಗೀತಾ ನಾಗಭೂಷಣ್ ಅವರು ರಚನೆ ಮಾಡಿರುವಂತಹ ಪ್ರಮುಖ ಕಾದಂಬರಿಯಾಗಿದೆ. ಒಂಬತ್ತನೆಯ ಪ್ರಶ್ನೆ, ಸರಸ್ವತಿ ಸಮ್ಮಾನ ಪ್ರಶಸ್ತಿಯನ್ನು ಯಾವ ಸಂಸ್ಥೆಯು ನೀಡುತ್ತದೆ? ಸರಸ್ವತಿ ಸಮ್ಮಾನ ಅನ್ನುವಂತಹ ಪ್ರಶಸ್ತಿಯನ್ನು KK Birla foundation ಅನ್ನುವಂತಹ ಸಂಸ್ಥೆ ನೀಡುತ್ತೆ. ಈ ಸರಸ್ವತಿ ಸಮ್ಮಾನ ಪ್ರಶಸ್ತಿಯನ್ನು ಪಡೆದುಕೊಂಡಂತಹ ಕವಿಗಳು ಯಾರು ಅಂದರೆ SL Bhyrappa ಮತ್ತು ವೀರಪ್ಪ ಮೊಯ್ಲಿ. 10ನೇ ಪ್ರಶ್ನೆ, ಬಸವ ಕೃಷಿ ಪ್ರಶಸ್ತಿಯನ್ನು ಯಾವ ಸಂಸ್ಥೆ ನೀಡುತ್ತದೆ? ಬಸವ ಕೃಷಿ ಪ್ರಶಸ್ತಿಯನ್ನು ಕೂಡಲ ಸಂಗಮದ ಪಂಚಮಸಾಲಿ ಪೀಠ ನೀಡುತ್ತದೆ. ಇನ್ನೊಂದು ಪ್ರಶಸ್ತಿ ಇದೆ, ಬಸವ ಕೃಷಿ ಪ್ರಶಸ್ತಿ ಕೂಡಲ ಸಂಗಮದ ಪಂಚಮಸಾಲಿ ಪೀಠ ನೀಡಿದ್ರೆ ಬಸವಶ್ರೀ ಅಂತ ಬರುತ್ತೆ. ಬಸವಶ್ರೀ ಪ್ರಶಸ್ತಿಯನ್ನು ಚಿತ್ರದುರ್ಗದ ಮುರುಘಾಮಠ ನೀಡುವಂತಹ ಪ್ರಶಸ್ತಿಯಾಗಿದೆ. ನೆಕ್ಸ್ಟು, ರಂಗವಿಠಲ ಇದು ಯಾರ ಅಂಕಿತನಾಮವಾಗಿದೆ? ರಂಗವಿಠಲ ಅನ್ನುವಂಥದ್ದು ಶ್ರೀಪಾದರಾಜರ ಒಂದು ಅಂಕಿತನಾಮ. ಈ ಒಂದು ಪ್ರಶ್ನೆಯನ್ನು ನಮಗೆ ಹಿಂದಿನ ಪ್ರಶ್ನೆ ಪತ್ರಿಕೆಯಲ್ಲಿ ಕೇಳಿದ್ದಾರೆ, FDA ಪರೀಕ್ಷೆಯಲ್ಲಿ ಕೇಳಿರುವಂಥದ್ದು. ನೆಕ್ಸ್ಟು, ಬಸವ ಪುರಾಣ ಕೃತಿಯ ಕರ್ತೃ ಯಾರು? ಬಸವ ಪುರಾಣ ಕೃತಿಯ ಕರ್ತೃ ಭೀಮಕವಿ. ತರಾಸು ಅವರ ಪೂರ್ಣ ಹೆಸರೇನು? ತರಾಸು ಅವರ ಪೂರ್ಣ ಹೆಸರು ತಳಕು ರಾಮಸ್ವಾಮಯ್ಯ ಸುಬ್ಬರಾವ್. ತಳಕು ರಾಮಸ್ವಾಮಯ್ಯ ಸುಬ್ಬರಾವ್. ಸರೋವರದ ಸಿರಿಗನ್ನಡಿಯಲ್ಲಿ ವಿಮರ್ಶಾ ಲೇಖನವನ್ನು ಬರೆದ ವಿಮರ್ಶಕ ಯಾರು ಅಂದರೆ ಕುವೆಂಪು. ಕುವೆಂಪು ಅವರ ಒಂದು ವಿಮರ್ಶಾ ಲೇಖನ ಯಾವುದು ಅಂದರೆ ಸರೋವರದ ಸಿರಿಗನ್ನಡಿಯಲ್ಲಿ ಅನ್ನುವಂಥದ್ದು. 15ನೇ ಪ್ರಶ್ನೆ, ಕನ್ನಡದ ಆದ್ಯ ವಿಡಂಬನಾ ಕಾವ್ಯ ಎಂಬ ಹೆಸರಿಗೆ ಪಾತ್ರವಾದ ಕೃತಿ ಯಾವುದು ಅಂದರೆ ಸಮಯ ಪರೀಕ್ಷೆ. 16ನೇ ಪ್ರಶ್ನೆ, ಅತ್ತಿಮಬ್ಬೆಯ ಶಾಸನದಲ್ಲಿ ಕಾಣುವ ಅನೇಕ ಪದ್ಯಗಳು ಈ ಕವಿಯ ರಚನೆಗಳಾಗಿವೆ. ಅತ್ತಿಮಬ್ಬೆ ಶಾಸನದಲ್ಲಿ ಬರುವಂತಹ ಅನೇಕ ಪದ್ಯಗಳನ್ನು ರನ್ನ ಕವಿ ರಚನೆ ಮಾಡಿದ್ದಾನೆ ಅನ್ನುವಂತಹ ಅಭಿಪ್ರಾಯವಿದೆ. ಮತ್ತು ಈ ಒಂದು ಶಾಸನವನ್ನು ರಚಿಸಿದಾತ ರನ್ನನೇ ಅನ್ನುವಂತಹ ಅಭಿಪ್ರಾಯವನ್ನು ಪಟ್ಟವರು ಯಾರು ಅಂದರೆ ತೀನಂ ಶ್ರೀಕಂಠಯ್ಯ ಅವರು. ತೀನಂ ಶ್ರೀ ಅವರು ಅತ್ತಿಮಬ್ಬೆ ಶಾಸನವನ್ನು ರನ್ನನೇ ರಚನೆ ಮಾಡಿದ್ದು ಅಂತ ಹೇಳ್ತಾರೆ. ಮತ್ತು ಅತ್ತಿಮಬ್ಬೆಗೆ ಇರುವಂತಹ ಬಿರುದು ದಾನ ಚಿಂತಾಮಣಿ. ದಾನ ಚಿಂತಾಮಣಿ ಅತ್ತಿಮಬ್ಬೆ ಅಂತಲೇ ನಾವು ಗುರುತಿಸ್ತೀವಿ. ಇನ್ನು 17ನೇ ಪ್ರಶ್ನೆ, ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಪಡೆದ ಕುರ್ತಕೋಟಿಯವರ ಕೃತಿ ಯಾವುದು ಅಂದರೆ ಉರಿಯ ನಾಲಿಗೆ. ಉರಿಯ ನಾಲಿಗೆ ಅನ್ನುವಂತಹ ಕೃತಿಗೆ ಕೀರ್ತಿನಾಥ್ ಕುರ್ತಕೋಟಿಯವರಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಲಭಿಸುತ್ತೆ. 18ನೇ ಪ್ರಶ್ನೆ, ದಕ್ಷಿಣ ಕರ್ನಾಟಕ ಜಾನಪದ ಕಾವ್ಯ ಪ್ರಕಾರಗಳು ಅನ್ನುವಂಥ ಕೃತಿಯನ್ನು ಬರೆದವರು ಯಾರು ಅಂದರೆ ಜಿ ಶಂ ಪರಮಶಿವಯ್ಯ.
ಇನ್ನು 19ನೇ ಪ್ರಶ್ನೆ, ಮುಮ್ಮಡಿ ಕೃಷ್ಣರಾಜ ಒಡೆಯರ ಕಾಲದ ಘಟನೆಗಳನ್ನು ಆಧರಿಸಿದ ಕಾದಂಬರಿ ಯಾವುದು ಅಂದರೆ ಮಾಡಿದ್ದುಣ್ಣೋ ಮಹಾರಾಯ ಅನ್ನುವಂತಹ ಕೃತಿ. ಇದರ ಕರ್ತೃ MS Puttanna. MS Puttanna ಅವರು ರಚನೆ ಮಾಡಿರುವಂತಹ ಮಾಡಿದ್ದುಣ್ಣೋ ಮಹಾರಾಯ ಈ ಒಂದು ಕಾದಂಬರಿಯಲ್ಲಿ ನಾವು ಮುಮ್ಮಡಿ ಕೃಷ್ಣರಾಜ ಒಡೆಯರ ಒಂದು ಕಾಲದ ಘಟನೆಗಳನ್ನು ನಾವು ನೋಡ್ಬೋದು. ಇನ್ನು 20ನೆಯ ಪ್ರಶ್ನೆ, ಉದ್ದಾಲಕನ ಪ್ರಸಂಗವಿರುವ ಕಾವ್ಯ ಯಾವುದು ಅಂದರೆ ಲಕ್ಷ್ಮೀಶನ ಜೈಮಿನಿ ಭಾರತ. ಈ ಜೈಮಿನಿ ಭಾರತ ಅನ್ನುವಂಥದ್ದು ವಾರ್ಧಕ ಷಟ್ಪದಿಯಲ್ಲಿ ರಚನೆಯಾಗಿರುವಂತಹ ಕೃತಿಯಾಗಿದೆ ಅನ್ನೋದನ್ನು ನಾವು ಮೊದಲನೇ ಪ್ರಶ್ನೆಯಲ್ಲೇ ತಿಳ್ಕೊಂಡಿದ್ದೀವಿ. ಇನ್ನು 21ನೇ ಪ್ರಶ್ನೆ, ಕನ್ನಡದ ಹಸ್ತಪ್ರತಿಗಳನ್ನು ಸಂಗ್ರಹ ಮಾಡಿದ ಮೊದಲಿಗ ಯಾರು ಅಂದರೆ ಕರ್ನಲ್ ಮೇಕಂಜಿ. ಕನ್ನಡದ ಮೊದಲುಗಳು ಅನ್ನುವಂತಹ ಒಂದು ಶೀರ್ಷಿಕೆ ಅಡಿಯಲ್ಲಿ ನಾನು ಒಂದು ಸೆಷನನ್ನು ಮಾಡಿದ್ದೀನಿ, ಅದನ್ನು ಕೂಡ ನೋಡ್ಕೊಳ್ಳಿ, ಖಂಡಿತವಾಗ್ಲೂ ಉಪಯುಕ್ತ ಆಗುತ್ತೆ. ನೆಕ್ಸ್ಟು ಸನೆಟ್ ಅನ್ನುವಂಥದ್ದು ಒಂದು ಕಾವ್ಯ ಪ್ರಕಾರ 14 ಸಾಲುಗಳನ್ನು ಒಳಗೊಂಡಿರುವಂಥದ್ದು. ಇದನ್ನು ಚತುರ್ದಶಿ ಪದಿ ಅಂತ ಕರೆದವರು ಯಾರು ಅಂದರೆ ಗೋವಿಂದ ಪೈ. ಕನ್ನಡದ ಮೊಟ್ಟ ಮೊದಲ ರಾಷ್ಟ್ರಕವಿ ಅಂತ ನಾವು ಎಂ ಗೋವಿಂದ ಪೈ ಅವ್ರನ್ನ ಗುರುತಿಸ್ತೀವಿ. ಇವರು ಸಾನೆಟನ್ನು ಚತುರ್ದಶಿ ಪದಿ ಅಂತ ಹೇಳ್ತಾರೆ. ಇನ್ನು 23ನೇ ಪ್ರಶ್ನೆ, ಜಾನಪದವನ್ನು ಕುರಿತ ಕನ್ನಡದ ಪ್ರಪ್ರಥಮ PhD ಗ್ರಂಥವನ್ನು ಬರೆದವರು ಯಾರು ಅಂದರೆ doctor Gaddagimath. Okay, so next ಪ್ರಶ್ನೆ 24ನೇ ಪ್ರಶ್ನೆ, ಸಾಹಿತ್ಯದಲ್ಲಿ ಬ್ರಾಹ್ಮಣ ಮತ್ತು ಶೂದ್ರ, ಸಾಹಿತ್ಯದಲ್ಲಿ ಬ್ರಾಹ್ಮಣ ಮತ್ತು ಶೂದ್ರ ಅನ್ನುವಂತಹ ವಿಮರ್ಶಾ ಕೃತಿಯನ್ನು ಬರೆದವರು UR Ananthamurthy. 25ನೇ ಪ್ರಶ್ನೆ, ಕಾವ್ಯ ಒಂದು ಅನುಕರಣಾತ್ಮಕ ಕಲೆ ಎಂದವರು ಯಾರು? ಕಾವ್ಯ ಒಂದು ಅನುಕರಣಾತ್ಮಕ ಕಲೆ ಅಂತ ಹೇಳಿದವರು ಅರಿಸ್ಟಾಟಲ್. ಓಕೆ, ಸೊ ಇದಿಷ್ಟು ಪ್ರಮುಖ ಪ್ರಶ್ನೆಗಳು. ಇವತ್ತು ನಾನು 25 ಪ್ರಶ್ನೆಗಳನ್ನು ಆಯ್ಕೆ ಮಾಡಿಕೊಂಡಿದ್ದೆ. ಮುಂದಿನ ಸೆಷನ್ನಲ್ಲಿ ನಾವು ಇನ್ನೂ ಹೆಚ್ಚಿನ ಪ್ರಶ್ನೋತ್ತರಗಳನ್ನು ನೋಡ್ತಾ ಹೋಗೋಣ. ಈ ಪ್ರಶ್ನೋತ್ತರಗಳು ಖಂಡಿತವಾಗ್ಲೂ ನಿಮ್ಮ ಪರೀಕ್ಷೆಗೆ ಉಪಯುಕ್ತವಾಗುವಂತಹ ಪ್ರಶ್ನೆಗಳಾಗಿವೆ. ಇದನ್ನು ನೀವು ಒಂದು ಕಡೆ ಬರ್ಕೊಂಡು ನೋಟ್ ಮಾಡ್ಕೊಳ್ಳಿ, ಖಂಡಿತವಾಗ್ಲೂ ಇದರಿಂದ ನಿಮಗೆ ಒಂದು ಅಂಕ ಬರುವಂತಹ ಸಾಧ್ಯತೆ ಇದ್ದೇ ಇರುತ್ತೆ. ಮತ್ತು ಈ ಒಂದು ಸೆಷನ್ ನಿಮಗೆ ಹೇಗೆ ಅನಿಸ್ತು ಅನ್ನೋದನ್ನು ನೀವು ಕಮೆಂಟ್ ಮಾಡಿ ತಿಳಿಸಿ. ಮತ್ತು ಯಾವ ರೀತಿಯ ಸೆಷನ್ ನಿಮಗೆ ಬೇಕು ಅನ್ನೋದನ್ನು ಕೂಡ ನೀವು ತಿಳಿಸ್ಬೋದು. ಸಾಧ್ಯವಾದರೆ ಅಂತಹ ಸೆಷನನ್ನು ಮಾಡುವಂತಹ ಪ್ರಯತ್ನವನ್ನು ನಾನು ಮುಂದಿನ ದಿನಗಳಲ್ಲಿ ಮಾಡ್ತಾ ಹೋಗ್ತೀನಿ. ಈ ಒಂದು ಸೆಷನ್ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ ಗ್ರೂಪ್ನೊಂದಿಗೆ ಶೇರ್ ಮಾಡಿ. ಇದುವರೆಗೂ ಯಾರು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಈ ಒಂದು ಸೆಷನನ್ನು ಮುಗಿಸ್ತೀನಿ. Thank you all.